ತಮ್ಮ ಸಮಾಜ ಸೇವೆಗೆ ನಮ್ಮ ಮಾಧ್ಯಮ ಒಂದು ಹ್ಯಾಟ್ಸಪ್ ಹೇಳತ್ತೆ. ನೋಡಿ ಏನಿದು, ನಿನ್ನೆ ತಹಶೀಲ್ದಾರ್ ಸಾಹೇಬರು ಜೀಪ್ನಲ್ಲಿ ಬಂದು, ಆಮೇಲೆ ನಿಮ್ಮ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಕೂಡ ನಮ್ಮ ವರದಿಯನ್ನ, ನಾವು ಮೊನ್ನೆ ಒಂದು ವರದಿಯನ್ನ ಮಾಡಿದ್ದೆವು, ಆ ವರದಿಯನ್ನ ನೋಡಿ ದೌಡಾಯಿಸಿ ಬಂದಿದ್ರು. ಅವ್ರು ಏನು ಹೇಳಿದ್ರು, ಏನಾಯ್ತು ಈ ಸಮಸ್ಯೆ?
ಸರ ನಮಸ್ಕಾರ. ನನ್ನ ಹೆಸರು ದಡ್ಡಿ. ನಾನು ಇರೋದು ದಡ್ಡಿ ಕಮಲಾಪುರದಾಗ, ಹುಟ್ಟುದು ದಡ್ಡಿ ಕಮಲಾಪುರ, ಇಲ್ಲ ಜ ಇರೋದು ದಡ್ಡಿ ಕಮಲಾಪುರದಾಗ ರೀ. ಏನಾಗೈತೆ ಅಂದ್ರೆ ಟೋಟಲಿ ಸರಿ ಒಂದು ಎಕರೆ ಇಪ್ಪತ್ತೆರಡು ಗುಂಟೆ ಜಾಗ ಇದೆ. ಎರಡು ಸಾವಿರದ ಹತ್ತರಿಂದ ಹೋರಾಟ ಐತ್ರಿ. ಅದ್ರ ಮೊದಲು ಇಲ್ಲಿ ಸಾರಿ ಜನಕ್ಕೆ ದಡ್ಡಿದ್ದು ರೀ ನಮ್ಗೆ. ಇನ್ನಾದ್ರೂ ಕಲ್ಲು ಬಿದ್ದಾವ ನೋಡ್ರಿ ಸರ್, ಇಟಿಂಗಿ ಗಿಟಿಂಗಿ ತಗ್ಗಡ ಪಗ್ಗಡ ಎಲ್ಲ ಬಿದ್ದಾವ, ದಡ್ಡಿದ್ರು ಸರ್ ಇಲ್ಲಿ
ಮಾತಾಡ್ರಿ ಕಮಲ ಪೂಲೋಲೆ.
ಸರ್. ದಡ್ಡಿ ಕಮಲಾಪುರ ಏನಾಗೈತೆ ಸರ, ಮೊದಲ ಗುಡ್ಡ ಇದ, ಗುಡ್ಡ ಪ್ರದೇಶ, ಗುಡ್ದನ್ ಜನ ಇವ ಇವು ಸಾಲಿ ಕಲ್ತಿಲ್ರಿ ಮೊದಲಿಂದಕ್ಕೆ. ಏನಾಗೈತಿ, ಅಧಿಕಾರಿಗಳು ಸಾಲಿ ಕಲ್ತು I S K S ಕಲಿತಿ ಬಂದ ಅರ್ಧ ಎಲ್ಲ ಅಧಿಕಾರಿಗಳು ಅಂತ ಹೇಳಂಗಿಲ್ರಿ ನಾನು. ಚಂದ ಅಧಿಕಾರಿಗಳು ಒಂದು ರಾಜಕಾರಣಾಗ ಮಣದ, ಒಂದು ನನ್ನ ವಿಚಾರಕ್ಕೆ ಒಂದು ಎದಕ್ಕೂ ಮಣದ, ಸಾರಿ ಜನಕ್ಕೆ ಮೋಸ ಮಾಡಿ ಒಬ್ಬರಿಗೆ ಹೆಲ್ಪ್ ಮಾಡ್ತಾರ ಅಂದ್ರೆ ನಮ್ಗೆ ನೋವು ಆಕೈತಿ ಸರ್. ಸಾರಿ ಜನಕ್ಕೂ ಒಂದೇ ಕಾನೂನು, ಒಂದು ರಾಜಕಾರಣ ಜನಕ್ಕೂ ಒಂದೇ ಕಾನೂನು. ಕಾನೂನು ಅಂತ ಎರಡು ಇರಂಗಿಲ್ರಿ. ಇವ್ರ ರಾಜಕಾರಣದವ್ರು ಏನೈತಲ್ಲ ಸರ್, ನನ್ನ ಅನ್ಸಿಕೆಗೆ ಇವ್ರಿಗೆ ಓಟ್ ಹಾಕಿ ತರ್ಸ್ ತರ್ದಾರು ಜ ಸಾರಿ ಜನ ಪಬ್ಲಿಕ್. ನಾವ ನಮ್ಮ ಒಂದು ಹೋಟ್ಲಿಂದ ಇವರು ಎಂ ಪಿ ಎಮ್ ಎಲ್ ಆಗ್ತಾರಂತ ನಾನು ಅನ್ನಂಗಿಲ್ಲ. ಆದರೂ ನಾವು ಎಲ್ಲರೂ ದೊಳಸಿ ಬಂದು ಹಾಕಿ ಎಲ್ಲರೂ ಕೂಡ್ದಾಗನ ಒಂದು ಮುಂದೆ ಕಾಲಿಡೋದು. ಇವ್ರು ನಮ್ಮಂಥವ್ರದ್ದು ಆಸೆ ಸೇವೆ ಮಾಡೋದು ಬಿಟ್ಟು ನಮ್ಮಂಥವ್ರದ್ದು ನೋವು ಏನಾಯ್ತಪ್ಪ ಇವ್ರು ದಡ್ಡಿ ಕಮಲಾಪುರ ಸಾರಿ ಜನಕ್ಕರ್ದ, ಆ ಹಿಂದೂ ಅವ್ರಿಗೆ ಜನ ಇವ್ರ, ಇವ್ರಿಗೆ ಯಾವ ತೊಂದರೆ ಐತಿ, ತೊಂದರೆ ನೋಡ್ಕೊಡು ಅನ್ನೋದು ಇವ್ರ ತಲೆ ಒಳಗಿಲ್ಲ. ಇದತ್ತ ಮನಿಗಳು ಕೆಡ್ಯಾರ ನೋಡ್ರಿ ಸರ, ದಡ್ಡಿಗಳಿದ್ದು ಮೊದಲ. ಇವ್ರ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಕುದ್ರಿ ಪ್ರಕಾಶ್ ಅಂತೇಳಿ
ಇಲ್ಲಿ ಮನೆಗಳು ಇದ್ದು ಕಟ್ಕೊಂಡಿದ್ರು.
ಇದ್ದು ರೀ. ಹೌದೌದು
ಹೌದು, ನೀವು ಮೊನ್ನೆ ಹೇಳಿದ ಪ್ರಕಾರ ಪ್ರಕಾಶ್ ಕುದ್ರಿ ಅನ್ನೋ ಈ ಧಾರವಾಡದಲ್ಲಿ ಏನ್ ತಹಸೀಲ್ದಾರ್ ಇದ್ರು ಎಷ್ಟು ವರ್ಷಗಳ ಹಿಂದೆ ಅಂದಾಜ?
ಸರ್. ಅದನ್ನ ನಾವು ಸಾಲಿ ಅಂದಾಜು ಒಂದು ಮೂರು ವರ್ಷ ಆಗಿರ್ಬೇಕು, ಮೂರು ನಾಲ್ಕು ವರ್ಷ ಆಗಿರ್ಬೇಕು.
ಒಂದ ಈ ಪ್ರಕಾಶ್ ಕುದ್ರಿ ಅವರು ಬಂದು ಇಲ್ಲಿ ಎಳೆದು ಎಳೆದು ಹಾಕಿದ್ರಂತಲ್ಲ ಹೊರಗೆ.
ಹೌದು ಸರ್, ಹೌದು ಸರ್.
ಇಲ್ಲಿ ನೋಡಿ ಸಾರ್ವಜನಿಕರೇ, ಮಂತ್ರಿಗಳೇ, ಸಿದ್ದರಾಮಯ್ಯನವರೇ, ದಯವಿಟ್ಟು ಕೇಳಿ, ಪರಮೇಶ್ವರ್ ಅವರೇ, ನಿಮ್ಮ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅಂತ.
ನಾಲ್ಕೈದು ವರ್ಷಗಳ ಹಿಂದೆ ಧಾರವಾಡದ ತಹಶೀಲ್ದಾರ್ ಒಬ್ರು ಪ್ರಕಾಶ್ ಕುದ್ರಿ ಅನ್ನೋ ವ್ಯಕ್ತಿ ತಮ್ಮ ಸರ್ಕಾರಿ ಸೇವೆಯನ್ನ ಮರೆತು ಸರ್ಕಾರಿ ಅಧಿಕಾರ ಹೇಗೆ ದುರುಪಯೋಗ ಆಗತ್ತೆ ನೋಡಿ. ಈ ಪ್ರದೇಶದಲ್ಲಿ ಈ ದಡ್ಡಿ ಕಮಲಾಪುರ ವ್ಯಕ್ತಿಗಳು, ಸಾರ್ವಜನಿಕರು ಇಲ್ಲಿ ಮನೆಗಳನ್ನ, ಗುಡಿಸಲು ನಿರ್ಮಾಣಗಳನ್ನ ಮಾಡಿಕೊಂಡು ಇಲ್ಲಿ ವಾಸ ಮಾಡ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಅವರು ಪ್ರಕಾಶ್ ಕುದ್ರಿ ಅವರು ಯಾರ ಒತ್ತಡಕ್ಕೆ ಮಣಿದು, ಏನು ನಾನು ಮುಂದಿಂದ ಹೇಳೋದಿಲ್ಲ, ಮಣಿದು ರಾತ್ರೋರಾತ್ರಿ ಧಾರವಾಡ ಗ್ರಾಮೀಣ C P I P S I ಅಂದು ಯಾರಿದ್ರು ಗೊತ್ತಿಲ್ಲ, ನಾನು ತಕ್ಕೋತೀನಿ ಆ ವಿಷಯನ. ಪೊಲೀಸ್ ಇಲಾಖೆಯನ್ನ, ಆಮೇಲೆ ತಮ್ಮ ತಾಲೂಕು ಕಚೇರಿಯ ಆಡಳಿತ ಅಧಿಕಾರಿಗಳನ್ನ ಹಾಗೂ ತಾವೇ ಸ್ವತಃ ಖುದ್ದಾಗಿ ಬಂದು ಇಲ್ಲಿ ಸಾರ್ವಜನಿಕರನ್ನ ದರ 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 ಎಳೆದು ಆ ಗುಡಿಸಿನಲ್ಲಿ ವಾಸಿಸುವಂತ ಜನರನ್ನ ಎಳೆದು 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 ಬಂದು ನಂತರ ಆ ಖಾಲಿ ಶೆಡ್ಗಳ, ಆ ಖಾಲಿ ಗುಡಿಸಲುಗಳ ವಿಡಿಯೋಗಳನ್ನ ಮಾಡಿದ್ರಂತೆ. ಅಂದ್ರೆ ಇಲ್ಲಿ ಯಾರು ವಾಸಿಸ್ತಾ ಇಲ್ಲ, ಇದು ಖಾಲಿ ಇದೆ ಅಂತ ವಿಡಿಯೋ ಮಾಡಿ ಅದನ್ನ ಲೇಖಿ ಮಾಡಿ ಸರ್ಕಾರಕ್ಕೆ ಕೊಟ್ರಂತೆ. ಆಮೇಲೆ ಈ ಬೋರ್ಡನ್ನು ಹಾಕಿದ್ರಂತೆ. ಅದಕ್ಕೆ ಅವರು ನಲವತ್ತು ವರ್ಷದಿಂದ ಸುಮಾರು ಇಲ್ಲಿ ಗುಡಿಸಲುಗಳನ್ನು ಹಾಕೊಂಡು ಜೀವನ ಮಾಡ್ತಾ ಇದ್ದಂಥ ವ್ಯಕ್ತಿಗಳು. ಪ್ರಕಾಶ್ ಕುದ್ರಿ ಅವರ ಮೇಲೆ ಒಂದು ಇವತ್ತು ಇನ್ವೆಸ್ಟಿಗೇಷನ್ ಮಾಡಲೇಬೇಕು ಲೋಕ. ಅದಕ್ಕೆ ನೋಡಿ, ಇಲ್ಲಿ ಶೆಡ್ಗಳನ್ನ ರಾತ್ರೋರಾತ್ರಿ ಖಾಲಿ ಮಾಡಿದ ನಂತರ ಅವರನ್ನ ವಿಡಿಯೋ ಮಾಡ್ತಾರಂತೆ. ಯಾರು? ತಹಸೀಲ್ದಾರ್ ಪ್ರಕಾಶ್ ಕುದ್ರಿ ಅವರು, ಆಮೇಲೆ ಪೊಲೀಸ್ ಸಿಬ್ಬಂದಿಗಳು ಅದನ್ನ ನೋಡಿ ಅವರಿಗೆ ಧಮಕಿಗಳನ್ನ ಸಹಿತ ಹಾಕಿದ್ರಂತೆ. ಇಲ್ಲಿ ಯಾರು ವಾಸಿಸುವ ಹಾಗಿಲ್ಲ, ಇಲ್ಲಿ ಯಾರು ಏನು ಮಾಡೋ ಹಾಗಿಲ್ಲ. ಸ ಆ ಬೋರ್ಡ್ ಕಾಣ್ತಾ ಇದೆ ಅಲ್ಲ ನಿಮಗೆ, ಅದನ್ನ ಬೋರ್ಡನ್ನ ನೆಟ್ ಬಿಟ್ಟು ಸಾರ್ವಜನಿಕರ ಧಮಕಿಗಳನ್ನ ಕೊಟ್ಟು ನಂತರ ಹೋದ್ರಂತೆ. ಸರ್ಕಾರಕ್ಕೆ ವರದಿಗಳನ್ನ ಕೊಟ್ರಂತೆ, ಇಲ್ಲಿ ಯಾರು ಜನ ವಾಸಿಸ್ತಾ ಇಲ್ಲ, ಇದೆಲ್ಲ ಸುಳ್ಳು, ಇಲ್ಲಿ ದನಕರಗಳನ್ನ ಇಲ್ಲಿ ಕಟ್ತಾರೆ ತಂದಿ, ಅದಕ್ಕಾಗಿ ನಾವು ಇದನ್ನ ಖಾಲಿ ಮಾಡಿಸಿದೀವಿ ಅಂತ ಹೇಳಿ. ಅದಕ್ಕೆ ಪ್ರಕಾಶ್ ತಹಶೀಲ್ದಾರ್, ಅಂದಿನ ತಹಶೀಲ್ದಾರ್ ಪ್ರಕಾಶ್ ಕುದ್ರಿ ಅವರ ಮೇಲೆ ಸರ್ಕಾರ ಇನ್ವೆಸ್ಟಿಗೇಷನ್ ಮಾಡಬೇಕು. ಅಂದಿನ ಗ್ರಾಮೀಣ P S I C P I ಯಾರಿದ್ರು ಅವರ ಮೇಲೆಯೂ ಕಾನೂನು ಕ್ರಮ ಜರುಗಿಸಬೇಕು ಸರ್ಕಾರ. ಪರಮೇಶ್ವರ್ ಸಾಹೇಬ್ರೆ, ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅಂತ ಈ ಬೋರ್ಡ್ ಹಾಕಿದ ನಂತರನೂ ಇಲ್ಲಿ ಅನೇಕ ವರ್ಷಗಳಿಂದ ಈ ರಸ್ತೆ ನಿರ್ಮಾಣವಾಗಿದೆ. ಇದು ತಮ್ಮ ಕಣ್ಣಿಗೆ ಕಾಣಿಸ್ಲಿಲ್ವ ಅನಧಿಕೃತ ಅಂತ? ದೊಡ್ಡವರಿಗೊಂದು ಕಾನೂನು, ಶ್ರೀಮಂತರಿಗೊಂದು ಕಾನೂನು, ಬಡವರಿಗೊಂದು ಕಾನೂನು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದೂ ಮಾಡಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ್ದು ಒಂದೇ ಸಂವಿಧಾನ.
ಅದಕ್ಕೆ ದಯವಿಟ್ಟು ಸಿದ್ದರಾಮಯ್ಯ ಅವರ ಸರ್ಕಾರ ಇಲ್ಲಿ ಒಂದು ಅಂದು ಏನ್ ನಡೆದಿತ್ತು, ಏನ್ ನಡೆಯಿತು ಅಂತ ದಡ್ಡಿ ಕಮಲಾಪುರ್ ಗ್ರಾಮಕ್ಕೆ ಬಂದು ಗ್ರಾಮಸ್ಥರ, ಆಮೇಲೆ ನಮ್ಮ ಸಾಮಾಜಿಕ ಹೋರಾಟಗಾರ ಕಮಲು ಪೂಲ್ವಾಲೆ ಅವರು ಇದ್ದಾರೆ, ಅವ್ರಿಗೆ ಏನು ಅನಾನುಕೂಲತೆ ಆಯ್ತು, ಅಂದಿನ ಪ್ರಕಾಶ್ ಕುದ್ರಿ ಅವರು ಹಾಗೂ ಧಾರವಾಡ ಗ್ರಾಮೀಣ P S I C P I ಹಾಗೂ ಪೊಲೀಸ್ ಸಿಬ್ಬಂದಿಗಳು ಏನು ಮಾಡಿದ್ರು ಆ ಸಾರ್ವಜನಿಕರ ಮೇಲೆ ಗೈರ್ ಕಾನೂನಾಗಿ, ಅದೆಲ್ಲ ಇನ್ವೆಸ್ಟಿಗೇಷನ್ ಒಂದು ನೀವು ನ್ಯಾಯಾಂಗ ತನಿಖೆ ಮಾಡಲೇಬೇಕು. ಆಮೇಲೆ ಯಾಕಂದ್ರೆ ಇದು ಒಬ್ಬರ ಮೇಲೆ ಇಬ್ಬರ ಮೇಲೆ ಆದಂಥ ಪ್ರಕರಣ ಅಲ್ಲ, ಇಡೀ ಸಾರ್ವಜನಿಕರ ಮೇಲೆ, ದಡ್ಡಿ ಕಮಲಾಪುರ ಗ್ರಾಮಸ್ಥರ ಮೇಲೆ ಆದಂಥ ಪ್ರಕರಣ. ತಾವು ದಯವಿಟ್ಟು ಸಿದ್ದರಾಮಯ್ಯ ಅವರೇ, ಪರಮೇಶ್ವರರೇ, ಇದನ್ನ ಸೀರಿಯಸ್ ಆಗಿ ನೀವು ತೆಗೆದುಕೊಂಡು ಪ್ರಕಾಶ್ ಕುದ್ರಿ ಅವರ ಮೇಲೆ, ಅಂದಿನ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಒಂದು ಕಾನೂನು ಕ್ರಮ ಜರುಗಿಸಲೇಬೇಕು. ಮುಂದೆ ನಾವೀಗ ಮುಂದಿನ ಏನೇನಾಯ್ತು ಅನ್ನೋದು ಕಮಲು ಪೂಲ ಅವ್ರ ಬ ಬಾಯಿಂದಾನೇ ಕೇಳೋಣ.
ಇಲ್ಲಿವರೆಗೂ ಹೋರಾಟ ನಡೆದೈತ್ರಿ. ಜೆ ಸಿ ಬಿ ತಂದೆ ದಡ್ಡಿಗೋಡ ಕೇಳಿದ್ರೆ ಈ ರೋಡ್ ಬಂದ್ ಮಾಡಂತ ಹೇಳಿದಿವ್ರಿ.
ಹಾ ಹಾ
ಈ ರೋಡ್ನ ಸ್ವಲ್ಪ ಅಲ್ಲಿ ಹಡ್ಡಿದ್ರೆ ಹಡ್ಡ ಬಂದ್ ಮಾಡಿದ್ರು ಇವ್ರು.
ಹಾ
ಬಂದ್ ಮಾಡಿ ಎಲ್ಲ ಕ್ಲಿಯರ್ ಆತ ಹೋಗತ್ತೆ. ಮಾರನೇ ದಿವ್ಸ ಸಾಕಟ್ ಮಡಿ ಆತ್ರಿ. ತಹಸೀಲ್ದಾರ್ ಸಾಹೇಬ್ರ, ನಮ್ಮ ಪ್ರಕಾಶ್ ಕುದ್ರಿ ತಹಸೀಲ್ದಾರ್ ಸಾಹೇಬ್ರ ಮೇಡಮ್ಗೇನೋ ರಸ್ತೆ ಮಾಡ್ಕೊಂತ ಹೇಳಿದಂತ ಅವ್ರು ಮೇಡಮ್ ಮತ್ತು ರಸ್ತೆ ಮುಚ್ಚಿದ್ರು. ನಮ್ಗೆ ಹೊಡ್ಬೇಕಿತ್ತಲ್ರಿ, ಮತ್ತು ನೀವು ದಡ್ಡಿ ಹಾಕೊಂತೀರಿ ಮತ್ತೆ ಯಾಕೆ ಹಿಡಿಯಲ್ರಿ ಇವ್ರ ಅಂದ್ರ ನನ್ನ ವಿಚಾರಕ್ಕೆ ಸರ ನಮ್ಮ ಸಾಹೇಬ್ರ ತಹಸೀಲ್ದಾರ್ ಸಾಹೇಬ್ರ ಇದ್ರಲ್ರಿ ಪ್ರಕಾಶ್ ಕುದ್ರಿ, ನಮ್ಮ ಮೇಡಮ್ ಕಡೆ ಏನು ಮ್ಯಾಲ್ ನೋಟಕ್ಕೆ ಕರೆ ಚಾ ಕುಡಿದಿರ್ಬೇಕ್ರಿ ಅವ.
ಹೌದು, ಈ ಗ್ರಾಮಸ್ಥರ ಮೇಲೆ ದಬ್ಬಾಳಿಕೆ ಮಾಡಿದಾರೆ ಅಂದ್ರೆ ಮತ್ತದು
ಹಾ, ಮ್ಯಾಲ್ ನೋಟಕ್ಕೆ ಕಾಣತೈತ್ರಿ. ಹಾ, ಆಮೇಲೆ ಸರ್ ಹಗಲೆಲ್ಲ ನಾನು ಮನೆ ಕೊಡ್ಕೊಂತ ಇದೀನಿ. ಇನ್ನೂ ಮೊನ್ನೆ ಹೋದ ತಿಂಗಳು ಕೊಟ್ಟೇನ್ರಿ ಅರ್ಜಿಗಳು ತಹಸೀಲ್ದಾರ್ ನಮ್ಮ ಡಿ ಸಿ ಮೇಡಮ್ ಅವ್ರಿಗೆ ಕೊಟ್ಟೇನ್ರಿ ಮತ್ತು ಅರ್ಜಿ. ಈ ರಸ್ತೆ ಅಕ್ರಮದಾಗ ಆಗೈತೆ ಸರ್. ಆಮೇಲೆ ರಸ್ತೆ ಇಲ್ಲತ್ತ ರಸ್ತೆ ಐತಿ ಅಂತೇಳಿ ಎಣ್ಣೆ ಮಾಡ್ಕೊಂಡ್ರ.
ಅಲ್ಲಿ ಸರ್ವೆ ಡಿಪಾರ್ಟ್ಮೆಂಟ್ ನಲ್ಲಿ ನೋಡಿ, ಸರ್ಕಾರ, ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ನೀವು ಬಡವರ ಪ ಪರವಾಗಿ ಇದ್ದೀರಿ ಅಂತೀರಿ. ನೋಡ್ರಿ, ನಿಮ್ಮ ರಾಜ್ಯದಲ್ಲಿ ನೀವು ಯಾವ ಯಾರ ಪರವಾಗಿರಿ ಇದ್ದೀರಿ ಅಂತ ಈ ಪ್ರಕರಣ ನಿಮಗೆ ಗೊತ್ತಾಗತ್ತೆ.
ಹಾ,
ನೋಡಿ, ಈ ರಸ್ತೆಯನ್ನ ಅತಿಕ್ರಮಣ ಮಾಡಲಾಗಿದೆ. ಅಂದಿನ ಪ್ರಕಾಶ್ ತಹಸೀಲ್ದಾರ್ ಪ್ರಕಾಶ್ ಕುದ್ರಿ ಅವರು, ಆಮೇಲೆ ಪೊಲೀಸ್ ಸಿಬ್ಬಂದಿಗಳು ಸೇರಿ ಈ ದಡ್ಡಿ ಕಮಲಾಪುರ್ ಮೇಲೆ ಆ ಗೈರ್ ಕಾನೂನಾಗಿ ಇದು ಖಾಲಿ ಮಾಡಿಸಿದ್ರು. ಆಶ್ರಯ ಯೋಜನೆ ನಿರ್ಮಾಣ ಮಾಡಬಾರ್ದಂತ ಹೇಳಿ ಯಾರು ಒತ್ತಡಕ್ಕೆ ಮಣಿದಾದ್ರು ಗೊತ್ತಿಲ್ಲ. ಧಾರವಾಡದ ಸರ್ವೆ ಡಿಪಾರ್ಟ್ಮೆಂಟ್ನವರು ಈ ಒಂದು ಎಕರೆ ಇಪ್ಪತ್ತೇಳು ಗುಂಟೆನಲ್ಲಿ ಏನ್ ಮಾಡ್ತಾ ಇದ್ದಾರೆ ಕಮಲು ಪೂಲ್ವಾಲೆ ಅವರೇ?
ರಸ್ತೆ ಐತಂತ್ರಿ, ನಕಾಶೆ ಮಾಡ್ಯಾರ್ರಿ,
ರಸ್ತೆ ಇದೆ ಅಂತ ಪ್ರೂವ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಈಗಾಗಲೇ ಮಾಡೇ ಬಿಟ್ಟಿದ್ದಾರೆ ಅಂತ.
ಮಾಡ್ಯಾರ್ರಿ ಈಗ ಮಾಡ್ಯಾರ ಸರ್.
ನಲವತ್ತು ವರ್ಷಗಳಿಂದ ಇವರು ವಾಸಿಸ್ತಾ ಇದ್ದಾರೆ. ಆಗಿನ ನಕಾಶೆಗಳಲ್ಲಿ ಯಾವುದೇ ರಸ್ತೆಗಳಿದ್ದಿದ್ದಿಲ್ಲ. ದಿಢೀರ್ ಅಂತ ಈಗ ಈ ಜಾಗೆಯಲ್ಲಿ ರಸ್ತೆ ಇತ್ತಂತ ಪ್ರೂವ್ ಮಾಡಿದ್ದಾರೆ ಅಂತ ಈಗಾಗಲೇ ಆ ಸರ್ವೆ ಡಿಪಾರ್ಟ್ಮೆಂಟ್ ಅಧಿಕಾರಿಗಳ ಮೇಲೆಯೂ ಕಾನೂನು ಕ್ರಮ ಆಗಬೇಕು.
ಹೇಳಿ.
ಎಷ್ಟು ಸಲ ನನ್ನ ಮನವಿ ಕೊಟ್ಟರು ಈ ರಸ್ತೆ ಐತೆ ಅಂತೇಳಿ ಸರ್ವೇದವರು ತೋರಿಸ್ಯಾರ ಸರ್. ಅಂದ್ರೆ ನಮ್ಮ ದಡ್ಡಿಗುಂಡು ತೋರಿಸ್ಲಿಲ್ಲ. ಇನ್ನೊಬ್ಬರಿಗೆ ನಮ್ದು ಹೋರಾಟ ನಡ್ಕೊಂತ ಇದ್ರು ಸಾರ್ವಜನಿಕ ಹೋರಾಟ. ಆಕ್ಚುಲಿ ಸರ ಇದೇನ ನಮ್ಮ ಮೇಡಮ್ ಏನದಲ್ರಿ, ಈ ರಸ್ತೆ ಅಕ್ರಮದಾಗ ಮಾಡ್ಯಾರ. ಎಣ್ಣೆ ಮಾಡ್ಬೇಕಂದ್ರೆ ಡಿಪಾರ್ಟ್ಮೆಂಟ್ನಾಗ ನಕಾಶೆ ಹೊಡಕ್ ರಸ್ತೆ ಬೇಕಲ್ರಿ.
ಹೌದು
ಒಂದ್ ಬಿಲ್ಡಿಂಗ್ ಒಂದ್ ಹೊಲ ಎಣ್ಣೆ ಆಗ್ಬೇಕಂದ್ರ ಒಂದ್ ಡಿಪಾರ್ಟ್ಮೆಂಟ್ನಾಗ ರಸ್ತೆ ಇರ್ಬೇಕಾ, ನಕಾಶೆದಾಗ ರಸ್ತೆ ಇರ್ಬೇಕಾ, ಇಷ್ಟ ಪೂಟ ಅಷ್ಟ ಪೂಟ ಅಂತ ಇರ್ಬೇಕ.
ಹೌದು ಹೌದು.
ಅಂದಲ್ಲಿ ಇವ್ರು ಎಣ್ಣೆ ಮಾಡ್ಬೇಕ. ಎಣ್ಣೆ ಏನು ಇಲ್ಲದ ಎಣ್ಣೆ ಮಾಡಕ್ ಕೊಟ್ಟಾರ ಅಂದ್ರೆ ಎಂತ ರಾಜಕಾರಣದವರು ಎಂತ ಅಧಿಕಾರಿಗಳು ಇರ್ಬೇಕು ಹಿಂದಿಂದ. ಅಲ್ಲ, ನೀವು ವಿಚಾರ ಮಾಡ್ರಿ ಎಂತಾರು ಇರ್ಬೇಕಂತೇಳಿ. ಇವ್ರಿಗೆ ಕಾನೂನು ಒಳಗ್ ಕುಂತಾಗ ಚೇರ್ನ್ಯಾಗ ಕುಂತಿ ಸಾರ್ವಜನಿಕ ಸೇವೆ ಮಾಡು ಅನ್ನೋದಲ್ಲ, ಇವ್ರು ಕರೆ ಚಾ ಆಸೆಗಾಗಿ ಮಾಡಿದ್ರು. ನನ್ನ ವಿಚಾರಕ್ಕ ಕರೆ ಚಾ ಕುಡಿಯಾಕ ಆಸೆಗೆ ಇದನ್ನ ಎಣ್ಣೆ ಮಾಡ್ಕೊಟ್ರು ಅಧಿಕಾರಿ. ಆಮೇಲೆ ರಸ್ತೆ ಯಾಕ್ರಿ ಇದ ಯಾಕಂತೇಳಿ ಈ ಗೋಡಿ ಸಾರ್ವಜನಿಕ ಯಾಕ ಹಿಂದೂ ವರ್ಗ ಜನಕ್ಕೆ ಇಷ್ಟು ಸಲ ಮಾಡ್ಕೊಂಡ್ ಬಂದೀನಿ ಸರ, ಏನೂ ಆಗ್ಲಿಲ್ಲ ನಮ್ಗಂತ. ಲಾಸ್ ಮಾಡಿದ ತಹಸೀಲ್ದಾರ್ ಸರ್ ಕುಲ್ದೀಪ್ ನಾಯಕ್. ಅವ ಹೋದ್ಮೇಲೆ ಅವು ಯಾವ್ಯಾವ ತಹಸೀಲ್ದಾರ್ ಸಾಹೇಬ್ರುಗಳು ಬಂದಾರ ನನಗಷ್ಟು ನೆನಪಿಲ್ಲ ಅವ್ರ ಹೆಸರು ಕೂಡ. ಅವರು ಈ ಥರ ನಮಗೆ ಮೋಸ ಮಾಡಿದ್ರು. ಈ ಈಗ ಅವ ಹೋದ್ಮೇಲೆ ತಹಸೀಲ್ದಾರ್ ಬಂದವರು ಕಾನೂನು ಚೌಕಟ್ಟು ಒಳಗಿಂದ ನಮಗೆ ಲೈನ್ ಹಿಡ್ಕೊಂಡು ಬಂದ್ರ ಅವ್ರು. ಕಾನೂನ್ದಾಗ ಏನು ನಡೀತೈತಿ ಏನಿಲ್ಲ, ಹಿಂಗಾದ್ರೆ ಹಿಂಗಪ್ಪ, ಹಿಂಗಾದ್ರೆ ಹಿಂಗ, ಹಿಂಗೆ ಮಾಡ್ಕೊಂತವ್ರಿ. ಜಾಗ ಸರ್ಕಾರದಾದ ನಮಗೂ ಕೊಡಾಕ ಬರೋಂಗಿಲ್ಲ, ನಾವು ಸರ್ಕಾರಕ್ಕೆ ಮನ್ನಿ ಸಲ್ಲಿಸ್ತೀವಿ, ಸರ್ಕಾರದಿಂದ ಏನು ಬರ್ತೈತಿ ರಿಪೋರ್ಟ್ ನಾವು ಮಾಡ್ತೀವಿ ಅಂತೇಳಿ ಅವರು ನಮಗೆ ಒಂದು ಮಾರ್ಗದರ್ಶನ ತಿಳಿಸ್ಕೊಟ್ರು ಸರ್.
ಹ್ಮ್.
ಅದ ಮಾರ್ಗದರ್ಶನದ ಒಳಗೆ ನಾವು ಸಾರ್ವಜನಿಕಾಗಿ ನಾವು ಜಯ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷ ಆಗಿ ನಾವು ಅದ ಕಾನೂನು ಒಳಗೆ ನಾವು ನಡೆದಾಗ ಮೊನ್ನೆ ನೀವು ಒಂದು ವರದಿ ಮಾಡಿದಿಲ್ರಿ. ನಿನ್ನೆ ನಮ್ಮ ತಹಸೀಲ್ದಾರ್ ಸಾಹೇಬ್ರು ಇ ಡಿ ಸ ಹ್ಞೂ ರೀ ದೊಡ್ಡಪ್ಪ ಅವ್ರವ್ರು, ಪಂಚಾಯತಿ ಅವ್ರ, ತಾಲೂಕ್ ಪಂಚಾಯತಿ ಅವ್ರ, ಆಮೇಲೆ ನಮ್ಮ ಸರ್ಕಲ್ ಗುರು ಅಂತೇಳಿ ಒಬ್ರು ಹೆಸರು ಇದ್ರು ಸರ್ಕಲ್ ಅವ್ರು ಅಂತ.
ಯಾರೋ ದೊಡ್ಡಪ್ಪ ಹೂಗಾರವ್ರು, ಆಮೇಲೆ ಪಂಚಾಯತಿಯವರು ಬಂದಿದ್ರು. ಆಮೇಲೆ ಸಾಮಾಜಿಕ ಹೋರಾಟಗಾರರು ಯಾರ್ಯಾರು ಇದ್ರಲ್ಲ, ರೈತ ಸಂಘದ ಅಧ್ಯಕ್ಷರು ಯಾರೋ ಸೈಯರ ರೈತ ಸಂಘದ ಅಧ್ಯಕ್ಷರು ಶಿವು ಬಡಗೇರವ್ರು ಬಂದಿದ್ರು.
ಹೌದು, ಹಾಂ, ಅವರು ಎಲ್ಲರೂ ಬಂದಾರೆ. ಇವ ಶಿವು ಬಡಗ್ಯಾರ ಅಂತೇಳಿ ರೈತ ಸಂಘ ಅಧ್ಯಕ್ಷ, ಮಂಜು ಮಂಗಲ್ಕಟ್ಟಿ ಅಂತೇಳಿ, ಹ್ಞೂ ರೀ.
ಆಮೇಲೆ ಮಂಜು ಮಂಗಳಗಟ್ಟಿ ಅಂತೇಳಿ ಬಂದಿದ್ರು
ಆಮೇಲೆ ನಮ್ಮ ಗ್ರಾಮಸ್ಥರು ಎಲ್ಲ ನಮ್ಮ ಹುಡುಗರು ಮಂದಿ ಹುಡುಗರು ಅವರು ಸರ್ ನಮ್ಗೆ ಏನಂದ್ರಂದ್ರೆ, ಸರ್ ಇದು ಜಾಗ ನಿಮ್ಗೆ ನಾವು ಆಶ್ರಯ ಮಾಡಿಕೊಡ್ತೀವಿ,
ಬಂದಿದ್ರು ಏನಂದ್ರು ದೊಡ್ಡಪ್ಪ ಹೂಗಾರವರು? ಹ್ಮ್
ಈ ಇದು ಏನು ತೆಗ್ಗ ಸಾರ್ವಜನಿಕ ಏನು ಪಬ್ಲಿಕ್ ಮಣ್ಣು ಕಳ್ಕೊಂಡು ಹೋಗಿ ತೆಗ್ ಮಾಡ್ಯಾರ ಸರ್.
ಹೌದು.
ಈ ಕರಿ ಐತಪ್ಪ ಅಂತಂದ್ರ ನನಗೆ ನಾ ಏನಂದೆ ಸರ, ಕರಿ ಇಲ್ಲ, ಆಮೇಲೆ ರಸ್ತೆ ಅಕ್ರಮದಾಗ ಮಾಡ್ಯಾರ, ಇದು ಸಾರ್ವಜನಿಕ ಹೋಗಿ ಕಡ್ದಿದ್ದ ಮಣ್ಣಿದ ತೆಗ್ಗಾಗೈತಿ, ನಮ್ಗ ಮಂಜೂರು ಮಾಡ್ಕೊಡ್ರಿ ಅಂದಾಗ ಅವ್ರು ಏನಂದ್ರೆ, ಅಲ್ಪ ನಾವು ಮಂಜೂರು ಮಾಡ್ತೀವಿ ಅಂದ್ರೆ ಪಾಪ ಒಬ್ರು ಚಲೋ ಆಶ್ವಾಸನೆ ಕೊಟ್ರು, ನಾವು ಮಂಜೂರು ಮಾಡ್ತೀವಿ, ನಾವು ಸರ್ಕಾರಕ್ಕೆ ಗಮನಕ್ಕೆ ತರ್ತೀವಿ, ಇದೇನಾಗೈತಿ ಏನಿಲ್ಲ ಅಂತೇಳಿ ನಾವು ನಿಮಗೆ ಮುಂದೆ ಅನುಕೂಲ ಆದಂಗೆ ಮಾಡ್ಕೊಡ್ತೀವಿ, ನಾವು ಸಾರ್ವಜನಿಕಾಗಿ ಕೆಲಸ ಮಾಡಕ್ಕಾದೀವಿ, ನಾವು ಇನ್ನೊಬ್ಬರು ಕೆಲಸ ಮಾಡಕ್ ಇಲ್ಲ, ಸಾರ್ವಜನಿಕಾಗಿ ಕೆಲಸ ಮಾಡ್ತೀವಿ, ನಾವು ಸಾರ್ವಜನಿಕಾಗಿ ನೋಡ್ತೀವಿ ಸರ್, ನೋಡ್ತೀವಪ್ಪ.
ಹ್ಮ್ ಹ್ಮ್
ಮತ್ತು ನಿಮ್ಮ ದಡ್ಡಿ ಕಮಲಾಪುರ ಕಡೆ ನಾವು ಏನಂತ ನೋಡ್ತೀವಿ, ಕಾನೂನು ಚೌಕಟ್ಟು ಒಳಗೆ ಏನೈತಲ್ಲ ನಾವು ಹೆಲ್ಪ್ ಮಾಡ್ತೀವಿ ನಿಮ್ಗೆ ಅಂತೇಳಿ ತಾಲೂಕ್ ಪಂಚಾಯತಿಯವರು ಅಂದ್ರೆ, ನಮ್ಮ ದೊಡ್ಡಪ್ಪ ಹೋಗೋರು ಸಾಹೇಬ್ರು ಅಂದ್ರೆ, ನಮ್ಮ ಗ್ರಾಮ ಪಂಚಾಯತಿಯವರು ಅಂದ್ರೆ, ನಮ್ಮ ತಾಲೂಕ್ ಪಂಚಾಯತಿಯವರು ಅಂದ್ರೆ, ಅಂದ್ರೆ ಅಷ್ಟ್ರದ್ದು ಹೆಸರು ನನಗೆ ನೆನಪಿಲ್ಲ. ಆಮೇಲೆ ನಮ್ಮ ಗ್ರಾಮ ಅಧಿಕಾರಿ ಅವರು ಅಂದ್ರೆ, ಇವರೆಲ್ಲರೂ ನಮಗೆ ಒಳ್ಳೆ ಮಾತಾಡಿ, ಒಳ್ಳೆ ಒಳ್ಳೆ ರೀತಿ ಹೇಳಿ, ಒಳ್ಳೆ ಮಾತು ಹೇಳಿ ನಮಗೆ ಆಶ್ವಾಸನೆ ಕೊಟ್ಟ ಸರ್. ನಿನ್ನೆ ಬಂದೆಲ್ಲ ಮಾತಾಡೋಗ್ಯಾರ. ಇನ್ನೊಂದು ಪ್ರಶ್ನೆ ಏನಪ್ಪಾ ಇದ ಕರೀನಂತಂದ್ರೆ, ಈ ಕರಿಯಲ್ಲ ಸರ್, ನಕಾಶಿ ಒಳಗ ಹಿಂದಿನ ನಕಾಶಿದಾಗ ತೆಗೆದು ನೋಡೋಣ್ರಿ ಕರಿಯಿಲ್ಲ.
ಇದು ಕೆರೆ ಅಲ್ಲ
ಆಮೇಲೆ ಹಿಂದಿನ ನಕಾಶಿ ಒಳಗೆ ಈ ರೋಡ್ ಇಲ್ಲ. ಇವ್ರ ಮಾತಾಡುವಾದ್ರೆ ಅದಕ್ಕೂ ಕರಿ ಮಾಡೋದು ಬೇಡ. ಅದು ನಾವು ಗ್ರಾಮಸ್ಥರು, ನಮ್ಮ ಪಂಚಾಯತಿಯವರು ಕೂಡ, ನಮ್ಮ ಸಂಘಟನೆಯವರು ಕೂಡ, ನಮ್ಮ ಉಡುಪಿ ಬೇರೆ ಬೇರೆ ಸಂಘಟನೆಯವ್ರು ಅದಾರ, ಅವರು ಕೂಡ ನಾವು ತೆಗ್ ಮುಚ್ಕೊಂಡು ಜೀವನ ಮಾಡ್ಕೋತೀವಿ ಸರ್. ಸಾಕಷ್ಟು ಜಾಗ ಐತೆ ಸರ್. ಹಿಂದೆ ನಮ್ಮ ದನ ಕರಾಗ ಐತ್ರಿ ತೊಂಬತ್ತೆಂಟರದಾಗ ತೊಂಬತ್ತೆಂಟರದಾಗ ಸಾಕಷ್ಟು ನಮ್ಮ ದನಕರಲ್ಲಿ ನಿಂದಿರ್ತಾವ್ರಿ, ಅಲ್ಲೂ ನಡೀತೈತೆ ಸರ್. ಅದು ಮಾಡ್ಕೋತೀವಿ ನಾವು. ಏನಂತೀವಿ ಸರ್, ಈ ರ ಪಿಲಾಟ್ ಆದ್ಮೇಲೆ ಈ ರಸ್ತೆ ನಮಗೂ ಆಕೈತಿ, ಮೇಡಮ್ಗೂ ಆಕೈತಿ, ಎಲ್ಲರಿಗೂ ಅನುಕೂಲ ಆಕೈತಿಪ್ಪ, ನಮ್ಗೆ ಮಾಡ್ಕೊಡ್ರಿ. ಈ ರಸ್ತೆ ನೀವು ನಮ್ಗೆ ಆಶ್ರಯ ಜನಕ್ಕೆ ಮಾಡ್ಕೊಡಂಗಿಲ್ಲ ಅನ್ನೋದು ವಿಚಾರ ಇದ್ರೆ ರಸ್ತೆ ಯಾಕೆ ಕೊಟ್ರಿ? ರಸ್ತೆ ಏನ್ ರಸ್ತೆ ಐತಿ ಅಂತೇಳಿ ನಕ- ನಕಾಶೆ ತರಿಸ್ಕೊಟ್ರಲ್ಲ, ಯಾಕೆ ತರಿಸ್ಕೊಟ್ರಿಪ್ಪ? ಕಾರಣಬೇಕಲ್ಲ ಸರ್ ಅದಕ್ಕೆ. ಅದಕ್ಕೆ ದಯವಿಟ್ಟು ನಾನು ಅಧಿಕಾರಿಗಳಿಗೆ ಏನಂತೀನಿ, ಎಲ್ಲ ಅಧಿಕಾರಿಗಳು ಹಂಗಾದ್ರಂತ ಅನ್ನತಿಲ್ಲ, ಹಿಂದೆ ಆಗಿದ ಘಟನೆಗಳು ಇವು. ಈಗಿನ ಅಧಿಕಾರಿಗಳ ಬಗ್ಗೆ ನಾನು ಏನು ತಪ್ಪು ಹೇಳತ್ತಿಲ್ಲ, ಹಿಂದೆ ಆಗಿದ ಘಟನೆಗಳು. ಈಗಿನ ಅಧಿಕಾರಿಗಳು ನಮಗೆ ಕಾನೂನು ಚೌಕಟ್ಟೊಳಗೆ ಏನೈತಲ್ಲ ಅದನ್ನ ಮಾತಾಡ್ತಾರೆ ಬಿಡ್ರಿ, ಅವ್ರದ್ದೇನು ತಪ್ಪಿಲ್ಲ. ಅದಕ್ಕೆ ನಮ್ಮ ಹೂಗಾರ ತಹಸೀಲ್ದಾರ್ ಸಾಹೇಬ್ರೆ ನಿಮ್ಗೆ ಮಾಡ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟೆ ಹೋಗಾರ. ದಯವಿಟ್ಟು ನಮಸ್ಕಾರ ಸರ್. ನಾನು ದಡ್ಡಿ ಕಮಲಾಪುರ ಕಮಲು, ಜಯ ಕನ್ನಡ ಜನಪರ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷ ನಾನು.
ಸರ್. ತಹಸೀಲ್ದಾರ್ ಕಚೇರಿ, ತಾವು ತಹಸೀಲ್ದಾರ್ ದೊಡ್ಡಪ್ಪ ಹೂಗಾರ್ ಸಾಹೇಬ್ರೆ, ತಾವು ದೇಶ ಸೇವೆ ಮಾಡಿದವರು, ತಮಗೆ ಗೊತ್ತು ಸಮಾಜ ಸೇವೆ ಏನನ್ನೋದು, ದೇಶ ಸೇವೆ ಏನನ್ನೋದು. ತಾವು ಯಾವ ರಾಜಕಾರಣಿಗಳ ಒತ್ತಡಕ್ಕೂ ಯಾವ ಶ್ರೀಮಂತರ ಒತ್ತಡಕ್ಕೂ ಮಣಿಯದೆ ತಮ್ಮ ಏನು ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಏನು ಬರುತ್ತೆ ಅದನ್ನು ದಯವಿಟ್ಟು ಆಶ್ರಯ ಮನೆಗಳಿಗೆ ಇದನ್ನು ಕಲ್ಪಿಸಿಕೊಡಿ. ಅವರ ಪುಣ್ಯ ನಿಮಗೆ ತಲಗತ್ತೆ. ನೋಡಿ, ಯಾರು ಇಲ್ಲಿ ಉಳಿಲಿಕ್ಕೆ ಬಂದಿಲ್ಲ, ಇದು ಎಲ್ರಿಗೂ ಗೊತ್ತು. ಅದಕ್ಕೆ ದಯವಿಟ್ಟು ಈ ದಡ್ಡಿ ಕಮಲಾಪುರ ಗ್ರಾಮಸ್ಥರ ಒಂದು ತಾವು ಶಾಪವನ್ನು ತೆಗೆದುಕೊಳ್ಳದೆ, ಈಗ ಹೇಗೆ ಪ್ರಕಾಶ್ ಕುದ್ರಿ ಅವರು ಹಾಗೂ ಅಂದಿನ ಗ್ರಾಮೀಣ ವಿಭಾಗದ ಸಿ ಪಿ I ಹಾಗೂ ಪಿ ಎಸ್ I ಹಾಗೂ ಇಲ್ಲಿ ಕೆಲವು ವ್ಯಕ್ತಿಗಳು ಶಾಪ, ಅದು ಶಾಪ ಹಿಂದಿಲ್ ನಾಳೆ ತಟ್ಟೆ ತಟ್ಟತ್ತೆ. ಆಕೆ ದಯವಿಟ್ಟು ಧಾರವಾಡ ತಾಲೂಕಿನ ತಾವು ದಂಡಾಧಿಕಾರಿಗಳು, ತಹಸೀಲ್ದಾರ್ ಸಾಹೇಬರು ತಾವು ಮನಸ್ಸು ಮಾಡಿದರೆ ಇಲ್ಲಿ ಆಶ್ರಯ ಯೋಜನೆ ಆಗತ್ತೆ. ತಾವು ಮಾಡಿಕೊಡಬೇಕಾಗಿ ವಿನಂತಿ. ನಮ್ಮ ಮಾಧ್ಯಮ ಮುಖಾಂತರ ದಡ್ಡಿ ಕಮಲಾಪುರ ಗ್ರಾಮಸ್ಥರು ಕೂಡ ಇದೇ ವಿನಂತಿ ಮಾಡ್ಕೋತಾ ಇದ್ದಾರೆ. ನಮ್ಮ ಹಾಯ್, ಹಾಯ್ ಅಂದರೆ ಹಿಂದಿಯಲ್ಲಿ ಹಾ, ಆ ಹಾಯ್ ಅಲ್ಲ, ಹಾಯ್ ಅಂದರೆ ಮರಗು. ಆ ಮರಗನ್ನು ದಯವಿಟ್ಟು ತೆಗೆದುಕೊಳ್ಳಬೇಡಿ.
ಯಾಕಂದರೆ ಶಾಪ ಮರಗು ಯಾರನ್ನೂ ಬಿಟ್ಟಿಲ್ಲ. ಅದಕ್ಕೆ ದಯವಿಟ್ಟು ತಹಸೀಲ್ದಾರ್ ಸಾಹೇಬ್ರೆ, ದೊಡ್ಡಪ್ಪ ಹೂಗಾರ್ ಸಾಹೇಬ್ರೆ, ನಮ್ಮ ಮಾಧ್ಯಮ ಕೂಡ ತಮ್ಮಲ್ಲಿ ವಿನಂತಿ ಮಾಡುತ್ತೆ, ದಯವಿಟ್ಟು ಈ ಒಂದು ಎಕರೆ ಇಪ್ಪತ್ತೇಳು ಗುಂಟೆ ಜಾಗನ ಆಶ್ರಯ ಮನೆಗೆ ಕಲ್ಪಿಸಿ. ಅವ್ರ ಮೇಲಿಂದ ಮೇಲೆ ಹೇಳ್ತಾ ಇದ್ದಾರೆ, ಇಲ್ಲಿ ಯಾವುದು ಕೆರೆ ಇಲ್ಲ, ಇದು ಮಣ್ಣು ಒಯ್ದಿದ್ದಾರೆ ಅಷ್ಟೇ, ಅದು ಸ್ವಲ್ಪ ತೆಗ್ದು ಬಿದ್ದಿದೆ. ಪಂಚಾಯತಿ ಅವ್ರು ಮನಸ್ಸು ಮಾಡಿದರೆ ಅದನ್ನು ಲೇವಲ್ ಮಾಡಿಕೊಂಡು ಅದನ್ನು ಮತ್ತೆ ಸರಿಯಾಗಿ ಮಾಡಿಕೊಂಡು ಆಶ್ರಯ ಮನೆಗಳಿಗಾಗಿ ಮಾಡ್ಕೋಬೋದು. ನಾವು ಇಲ್ಲಿ ಯಾರ ವಿರುದ್ಧನೂ ಇಲ್ಲ, ಸರ್ಕಾರದ ಯೋಜನೆ ನಮಗೆ ತಲುಪಿಸ್ಬೇಕು. ದಯವಿಟ್ಟು ಇಲ್ಲಿ ಆಶ್ರಯ ಮನೆ ಮಾಡಿಕೊಳ್ಬೇಕಂತೇಳಿ ನಾವು ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ತಾವು ಏನು ಪ್ರಣಾಳಿಕೆಯಲ್ಲಿ ಮಾತಾಡಿದರೆ ನಮ್ಮ ಬಡವರ ಪರವಾಗಿರ್ತೀವಿ, ನಾವು ಬಡವರ ಉದ್ಧಾರಕ್ಕಾಗಿರ್ತೀರಿ. ಆಮೇಲೆ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರೇ santoshlad ಸಾಹೇಬ್ರೆ, ನೀವಂತೂ ಕಲಿಯುವುದ ಕರ್ಣ, ನಿಮಗೂ ಗೊತ್ತು ಸಾಮಾಜಿಕ ಕಳಕಳಿ, ನೀವು ಮೊದಲಿಂದನೂ ಸಮಾಜ ಸೇವೆ ಮಾಡ್ತಾನೆ ಬಂದಿದ್ದೀರಿ. ಆಮೇಲೆ ಜೋಶಿ ಸಾಹೇಬರು ಕೂಡ ಕೇಂದ್ರ ಮಂತ್ರಿ ಆಗಿದ್ದಾರೆ. ನಮ್ಮ ರಾಜಕಾರಣಿಗಳಲ್ಲಿಯೂ ಸ್ಪೆಷಲ್ ಆಗಿ ಸಿಟಿ ಸರ್ವೇನವರಿಗೂ ನಾವು ಕಳಕಳಿ ಮಾಡ್ಕೋತಾ ಇದ್ದೀವಿ. ದಯವಿಟ್ಟು ಯಾವುದು ಇಲ್ಲಿಗಲ್ ಆಗಿ, ಗೈರ್ ಕಾನೂನಾಗಿ ಯಾವುದೇ ಕೆಲಸ ಮಾಡಬೇಡಿ. ತಾವು ದಯವಿಟ್ಟು ಇಲ್ಲಿ ಒಂದು ಈ ಆಶ್ರಯ ಯೋಜನೆಗಳಿಗಾಗಿ ತಮ್ಮಿಂದ ಏನು ಸರ್ಕಾರಿ ವ್ಯಾಪ್ತಿಯಲ್ಲಿ ಏನು ಪ್ರಯೋಜನ ಆಗತ್ತೆ ಅದನ್ನು ಮಾಡಿಕೊಡಿ. ಧನ್ಯವಾದಗಳು.